ಜೈಕರ‌್ನಾಟಕ. ಅಕ್ಕರೆ ಸಹೃದಯರೇ, ಇಂದಿನ ವಚನ ಸುಧೆಯನ್ನು ಗಮನಿಸುವುದಾದರೆ, ನೀವು ಸಂಸಾರದಲ್ಲಿದ್ದರೆ ದೋಷವೇನೂ ಇಲ್ಲ. ಆದರೆ ನಿಮ್ಮ ಮನಸ್ಸನ್ನು ಭಗವಂತನೆಡೆಗೆ ಹರಿಯಿಸಬೇಕು. ಇಲ್ಲದಿದ್ದರೆ ಯಶಸ್ಸು ಸಾಧ್ಯವಿಲ್ಲ. ಒಂದು ಕೈಯಲ್ಲಿ ನಿಮ್ಮ ಕರ್ತವ್ಯಗಳನ್ನು ಮಾಡಿ, ಮತ್ತೊಂದು ಕೈಯಲ್ಲಿ ಭಗವಂತನನ್ನು ಭದ್ರವಾಗಿ ಹಿಡಿದುಕೊಳ್ಳಿ. ಕರ್ತವ್ಯಗಳು ತೀರಿದ ನಂತರ ಎರಡೂ ಕೈಗಳಿಂದ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವಿರಿ. ಅಮೃತ ಬಿಂದುವನ್ನು ಗಮನಿಸುವುದಾದರೆ, ಯಾರಿಗೇ ಆಗಲಿ ಕಾಯಿಲೆ ಇದ್ದಾಗ ನೀನು ವಂದಿಸಬಾರದು. ಹೌದು ಮಗು, ಹಾಗೆ ಮಾಡಿದ್ದೇ ಆದಲ್ಲಿ ಕಾಯಿಲೆ ಅವನಲ್ಲಿ ಸ್ಥಿರವಾಗುವುದು. ಹ್ಮ್, ಹೊಂಬೆಳಕನ್ನು ಗಮನಿಸುವುದಾದರೆ, ಯಾರು ಪರಂಜ್ಯೋತಿಯ ಸಾಮ್ರಾಜ್ಯಕ್ಕೆ ಹೋಗ ಬಯಸುವರೋ ಅವರು ವ್ಯಾಪಾರಿ ಮನೋಭಾವದ ಧರ್ಮವನ್ನೆಲ್ಲ ಒಂದು ಮೂಟೆ ಕಟ್ಟಿ ಬಾಗಿಲಿನ ಹೊರಗಡೆಯೇ ಅದನ್ನು ಬಿಸುಟು ಹೊರಡಬೇಕು. ನೀವು ಯಾವುದನ್ನು ಪ್ರಾರ್ಥಿಸುತ್ತೀರೋ ಅದು ಸಿಕ್ಕುವುದಿಲ್ಲ ಎಂದಲ್ಲ, ನಿಮಗೆ ಎಲ್ಲವೂ ದೊರಕುವುದು. ಆದರೆ ಅದು ತುಂಬಾ ನೀಚವಾದುದು, ಅಯೋಗ್ಯವಾದುದು. ಅದು ಭಿಕ್ಷುಕನ ಧರ್ಮವಾಗುತ್ತದೆ. ಜೈಕರ‌್ನಾಟಕ.